ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಕರುನಾಡ ಸಿರಿ ಸಂಭ್ರಮ. ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಗೋಕುಲದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಕರುನಾಡ ಸಿರಿ ಸಂಭ್ರಮ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಎಫ್ ಬಿ ಸೊರಟೂರ ವಹಿಸಿದರು. ಅಧ್ಯಕ್ಷೀಯ ಭಾಷಣದಲ್ಲಿ ಇಂದಿನ ದಿನಗಳಲ್ಲಿ ಓದಿದವರಿಗೆ ಮಾತ್ರ ಅವಕಾಶ ಎಂಬ ವಿಷಯವನ್ನು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಗ್ರಂಥಪಾಲಕರಾದ ಬಿ ಎಸ್ ಮಾಳವಾಡವರು ಉಪಸ್ಥಿತರ ಉಪಸ್ಥಿತರಿದ್ದರು. ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಮುಂದಿನ ಪೀಳಿಗೆಗಳಾದ ವಿದ್ಯಾರ್ಥಿಗಳ ಮೇಲಿದೆ ಅಂತ ಕಿವಿ ಮಾತು ಹೇಳಿದರು. ಕಾರ್ಯಕ್ರಮವನ್ನು ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಬಸಪ್ಪ ಅವಣಕಲ್ ಅವರು ಉದ್ಘಾಟಿಸಿದರು. ವಿದ್ಯಾರ್ಥಿಗಳು ಕರ್ನಾಟಕದ ಎಲ್ಲ ಜಿಲ್ಲೆಗಳ ವೈಶಿಷ್ಟ್ಯ ಸಿರಿಧಾನ್ಯಗಳನ್ನು, ಜಲಪಾತಗಳ, ಪ್ರೇಕ್ಷಣೀಯ ಸ್ಥಳಗಳ, ಐತಿಹಾಸಿಕ ಸ್ಥಳಗಳ, ಜ್ಞಾನಪೀಠ ಪ್ರಶಸ್ತಿ ವಿಜೇತರ ವಚನಕಾರರು, ಉದ್ಯಮಿಗಳು, ಕ್ರೀಡಾಪಟುಗಳು, ವಿವಿಧ ಸಾಧಕರ ಬಗ್ಗೆ ಪ್ರದರ್ಶನವನ್ನು ಏರ್ಪಡಿಸಿದರು. ಉಪನ್ಯಾಸಕರಾದ ಜೆ ಜೆ ಹೆಗಡೆಯವರು ಸ್ವಾಗತಿಸಿದರು. ಲಕ್ಷ್ಮೀ ಪಾಟೀಲ್ ಅವರು ವಂದಿಸಿದರು. ಲಲಿತಾ ಹೊಸಮನಿಯವರು ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಪೂರ್ಣಿಮಾ ನಾಡಗೀರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಮಲ್ಲಿಕಾರ್ಜುನ ಕಾಡನಗೌಡರ್ ಹಾಗೂ ಉಪನ್ಯಾಸಕರುಗಳಾದ Chandrashekhar, Shrimati Sharmila N V, Pralhad Hosamani, M M Gangannavar ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ಮಹೋದಯರು ಹಾಗೂ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕ ಬಂಧುಗಳು ಸಹ ಸೇರಿ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತು ಚಪ್ಪಾಳೆ ಹೊಡೆಯಬೇಕೆಂದು ವಿನಂತಿ. ಈ ಕಾರ್ಯಕ್ರಮಕ್ಕೆ ನಮ್ಮ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯರು ಹಚ್ಚೇವು ಕನ್ನಡದ ದೀಪ ಎಂಬ ಹಾಡನ್ನ ಹಾಡಲಿದ್ದಾರೆ. ದಯವಿಟ್ಟು ಆಗಮಿಸಿ ಆಗಮಿಸಬೇಕಾಗಿ ವಿನಂತಿ.
ಕರುನಾಡ ಸಿರಿ ಸಂಭ್ರಮ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ಇಂದಿನ ನಮ್ಮ ಕರ್ನಾಟಕದ ವೈವಿಧ್ಯಮಯವಾದಂತಹ ಕ್ಷೇತ್ರಗಳ ಬಗ್ಗೆ, ಆ ವಿಷಯಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಪರಿಚಯವನ್ನು ಮಾಡುವಂಥದ್ದು ಹಾಗೂ ಮುಂದಿನ ತಲೆಮಾರುಗಳಿಗೆ ಈ ಒಂದು ಭಾಷೆ, ಕಲೆ, ವೈವಿಧ್ಯ, ಸ್ಥಳ ಪರಿಚಯವನ್ನು ಪರಿಚಯಿಸುವಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿತ್ತು.
ಮಕ್ಕಳು ತಯಾರಿಸಿದಂತಹ ಒಂದು ಈ ಪುಸ್ತಕವನ್ನ ಲೋಕಾರ್ಪಣೆ ಮಾಡಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಹೃದಯಪೂರ್ವಕವಾದಂತಹ.
ನಾನು ಆರ್ಟ್ಸ್ನಲ್ಲಿ ಓದುತ್ತೇನೆ. ಮೊದಲ ಪಿ ಯು ಸಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ಕರ್ನಾಟಕದ ಜಿಲ್ಲೆಗಳ ವೈಶಿಷ್ಟ್ಯತೆ. ಅಂದರೆ ವೈಶಿಷ್ಟ್ಯತೆ ಅಂದರೆ ಪ್ರತಿಯೊಂದು ಜಿಲ್ಲೆಯ ವೈಶಿಷ್ಟ್ಯತೆಯನ್ನು ನಾನು ಇಲ್ಲಿ ಬರೆದಿದ್ದೇನೆ ಹಾಗೂ ಇದರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿ ಕೊಡಲು ಇಷ್ಟಪಡುತ್ತೇನೆ. ಮೊದಲಿಗೆ ನಾವು ತಗೊಳ್ಳೋಣ ಧಾರವಾಡ. ಧಾರವಾಡ ಅಂದ್ರೆ ಏನ್ರಿ? ಕವಿಗಳ ರಾಜ. ಇಲ್ಲಿ ಹುಟ್ಟಿ ಬೆಳೆದ Da Ra Bendre.
ಕವಿಗಳ ಜಿಲ್ಲೆ ಜಿಲ್ಲೆ ಹಾಂ.
ಜಿಲ್ಲೆಗಳು ಇದು. ಧಾರವಾಡ ನಾವು ಕವಿಗಳ ನಾಡು ಎದಕ್ಕೆ ಅಂತ ಕರಿತೀವಿ ಅಂದ್ರೆ, ಮಹಾ ವ್ಯಕ್ತಿಗಳು the Ra ಬೇಂದ್ರೆಯವರು ಹಾಗೂ ಸುಮಾರು ಕವಿಗಳು ಇಲ್ಲಿ ಹುಟ್ಟಿ ಕವಿಗಳನ್ನು ಬರೆದಿದ್ದಾರೆ. ರಚನೆಯ ದಿನಾಂಕ ಒಂದು ಹನ್ನೊಂದು ಹತ್ತೊಂಬತ್ತು ನೂರ ಐವತ್ತಾರು. ತಾಲೂಕುಗಳು ಏಳು, ಗ್ರಾಮಗಳು ಮುನ್ನೂರ ನಲವತ್ತೇಳು.
ಗಳನ್ನು ನೀವು ಇಲ್ಲೇ ನೋಡ್ಕೊಂಡ್ಬಿಟ್ಟಂಗಾಯ್ತು. ನಾವು ಹೆಚ್ಚು ಹೇಳುವಂಥ ಏನೂ ವಿಷಯಗಳಲ್ಲಿ ಇಲ್ಲ. ಇಲ್ಲಿ ನೋಡ್ರಿ, ಕರ್ನಾಟಕ ದರ್ಶನದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಅತ್ಯಂತ ಕ್ರಿಯಾಶೀಲರಾಗಿ ಕರ್ನಾಟಕ ಎಲ್ಲ ಜಿಲ್ಲೆಗಳ ವೈಶಿಷ್ಟ್ಯವನ್ನು, ಧಾನ್ಯಗಳನ್ನು, ಅದರ ಉಪಯುಕ್ತತೆಯನ್ನು, ಅಲ್ಲಿಯ ವಚ ಕರ್ನಾಟಕದ ವಚನಕಾರರನ್ನು, ಕರ್ನಾಟಕ ಏಕೀಕರಣಕ್ಕೆ ಹೋರಾಡಿದ ಪ್ರಮುಖರನ್ನು, ಕರ್ನಾಟಕದ ಧ್ವಜಗಳನ್ನು, ಕರ್ನಾಟಕ ಧ್ವಜವನ್ನು, ಕಾಫಿ ಬೆಳೆ ಮುಂತಾದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕದ ಐತಿಹಾಸಿಕತೆಗಳು, ಜಾನಪದ, ಕರ್ನಾಟಕ ಧಾರ್ಮಿಕ ಸ್ಥಳಗಳು, ಕರ್ನಾಟಕದ ಉದ್ದಿಮೆದಾರರು ಮತ್ತು ಅಕ್ಕಮಹಾದೇವಿ, ಈ ಥರ ಜಲಪಾತಗಳ ಕುರಿತು ಹಲವಾರು ವಿಷಯಗಳನ್ನು ಇಲ್ಲಿ ಹೇಳಿದರೆ, ಈ ವಿಷಯಗಳ ಕುರಿತು ನೀವು ಸಮಗ್ರ ಅಧ್ಯಯನ ಮಾಡಿ ಆ ಚರ್ಚೆಯನ್ನು ಮಾಡುವ ಮೂಲಕ ಕರ್ನಾಟಕ ಸಮಗ್ರ ದರ್ಶನವನ್ನು ನೀವು ಮಾಡ್ಕೋಬೋದು. ಮುಂದೆ ಯಾವುದೇ ಒಂದು ಪರೀಕ್ಷೆಯಲ್ಲಿ ಕರ್ನಾಟಕ ಕುರಿತು ನೀವು ಹೇಳಿದಾಗ ಖಂಡಿತವಾಗಿ ನೀವು ಹೇಳಲಿಕ್ಕೆ ಶಕ್ಯ ಆಗ್ತದೆ. ಆ ಕಾರಣಕ್ಕಾಗಿ ನೀವು ಮನಸ್ಸು ಮಾಡಬೇಕು, ಒಂದು ಟೈಮ್ ಟೇಬಲ್ ಮಾಡ್ಕೋಬೇಕು, ಅದ್ರ ಪ್ರಕಾರ ನಿರಂತರ ಅಧ್ಯಯನ ಮಾಡಬೇಕು. ಈಗಾಗಲೇ ನಿಮ್ಗೆ ಗುರ್ತದ, ಕರ್ನಾಟಕ ಆಗಿ ಈಗ ಅರವತ್ತೊಂಬತ್ತು ವರ್ಷ ಆಯಿತು. ಆ ಅರವತ್ತೊಂಬತ್ತು ವರ್ಷಗಳ ಸುದೀರ್ಘ ಇತಿಹಾಸವನ್ನು ನೋಡಿದಾಗ ಭಾಳಷ್ಟು ಸಮಸ್ಯೆಗಳನ್ನ ಎದುರಿಸಿದ್ದು. ಅರವತ್ತೆಂಟು ವರ್ಷಗಳ ಕಾಲ ನಾವು ದೇ ನಮ್ಮ ರಾಜ್ಯ ಒಂದು ಇಪ್ಪತ್ತು ಪ್ರಾಂತಗಳ ಹರಿದು ಹೋಗಿತ್ತು. ಮುಂದೆ ಆ ಪ್ರಾಂತವನ್ನು ಎಲ್ಲ ಕೂಡಿಸಿ ಮಾಡಿದರು. ಕನ್ನಡ ಭಾಷಿಕರಿಗೆ ನಮ್ಮ ಜಿಲ್ಲಾ ಪ್ರದೇಶ ಮತ್ತು ಹೇಗೂ ಮೈಸೂರು ಸಂಸ್ಥಾನ ಹೊರತುಪಡಿಸಿದರೆ ಯಾವುದೇ ನಿರ್ದಿಷ್ಟ ಯಾವುದೊಂದು ಪ್ರದೇಶ ಇದ್ದಿಲ್ಲ. ಆ ಪ್ರದೇಶವನ್ನು ಕ್ರೋಢೀಕರಿಸ್ಬೇಕಾದ್ರೆ ಭಾಳಷ್ಟು ಸಂಕಷ್ಟ ಅಂತ ನೋಡ್ಬೋದು. ಇನ್ನು ಆಂದೋಲನ ಈ ಕರ್ನಾಟಕ ಆಗಿದ್ದು ಉತ್ತರ ಕರ್ನಾಟಕದಲ್ಲಿ ಆಯಿತು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು. ಆಲೂರು ವೆಂಕಟರಾಯರು, ಹುಯಿಲ್ಗೋಳ್ ನಾರಾಯಣರಾಯರು, ಅಂದಾನಪ್ಪ ದೊಡ್ಡಮೇಟಿಯವರು.
ಸರ್
ಸರ್ ರೋಯ.
ಸರ್, ಎಲ್ಲ ಸ್ಟೂಡೆಂಟ್ಸು ಆಮೇಲೆ ಇದ್ರಾಗ.